ತುಳುನಾಡಿನ ಹಳ್ಳಿಗಳಲ್ಲಿ ಪ್ರಕೃತಿ ಮತ್ತು ಅರಣ್ಯವು ಯಾವತ್ತೂ ಭಯ ಮತ್ತು ಗೌರವದ ಪ್ರತೀಕವಾಗಿದ್ದವು. ಇಲ್ಲಿ ಜನರ ಜೀವನದಲ್ಲಿ ದೇವತೆಗಳು ಮತ್ತು ಭೂತಗಳ ಮಹತ್ವ ಅಪಾರ. ಇವುಗಳಲ್ಲಿ ಪ್ರತಿಷ್ಠಿತವಾದ ಮತ್ತು ಶಕ್ತಿಶಾಲಿಯಾದ ಪಂಜುರ್ಲಿ, ಹಂದಿಯ ರೂಪದಲ್ಲಿ ಪ್ರತ್ಯಕ್ಷವಾಗುವ ರಕ್ಷಣಾತ್ಮಕ ದೈವ, ಜನರ ಹಿತಕ್ಕಾಗಿ ಸದಾ ಸಜ್ಜಾಗಿದೆ. ಕಾಲಹೀನದಲ್ಲಿ ಒಂದು ದುಷ್ಟ ಶಕ್ತಿ, ರಾಕ್ಷಸ, ಹಳ್ಳಿಗಳ ಬೆಳೆಗಳನ್ನು ನಾಶಮಾಡುತ್ತಿತ್ತು. ಜನರಲ್ಲಿ ಭಯ, ಸಂಕಟ ಮತ್ತು ನಿರಾಶೆ. ಎಲ್ಲೆಡೆ ಪ್ರಾರ್ಥನೆ, ಆದರೆ ಯಾರೂ ಸಹಾಯಕ್ಕೆ ಬರುವುದಿಲ್ಲ. ಆ ಸಮಯದಲ್ಲಿ ಅರಣ್ಯದ ಶಕ್ತಿಶಾಲಿ ದೈವರು ಹಳ್ಳಿಗಳನ್ನು ರಕ್ಷಿಸಲು ಹಂದಿಯನ್ನು ಕಳುಹಿಸಿದರು. ಹೀಗಾಗಿ ಹುಟ್ಟಿದನು ಪಂಜುರ್ಲಿ, ಧೈರ್ಯ, ಶಕ್ತಿ ಮತ್ತು ರಕ್ಷಣಾ ಶಕ್ತಿಯ ಪ್ರತೀಕ. ಪಂಜುರ್ಲಿ ರಾಕ್ಷಸನಿಗೆ ಎದುರಾಯಿತು. ಭೀಕರ ಯುದ್ಧ, ಅರಣ್ಯದ ಗರಿಜನಕ ಗದ್ದಲ. ಕೊನೆಗೆ ಪಂಜುರ್ಲಿ ರಾಕ್ಷಸನನ್ನು ಸೋಲಿಸಿ ಹಳ್ಳಿಗಳನ್ನು ರಕ್ಷಿಸಿದನು. ಹಳ್ಳಿಗಳು ಹೊಸ ಜೀವವನ್ನು ಅನುಭವಿಸಿದವು. ಪಂಜುರ್ಲಿ ಮನಸ್ಸಿನಲ್ಲಿ ಒಂದು ಪ್ರತಿಜ್ಞೆ ಮಾಡಿದನು, ನಾನು ಸದಾ ನಿಮ್ಮನ್ನು ರಕ್ಷಿಸುವೆ. ಭೂತ ಕೋಲ ಹಬ್ಬದ ಗುಟ್ಟುಗಳಲ್ಲಿ ಒಂದು ವಿಷಯ ಗಮನಾರ್ಹ: ವೇಷಭೂಷಣ. ಪಂಜುರ್ಲಿಯ ಶಕ್ತಿಯನ್ನು ಪ್ರತಿನಿಧಿಸುವ ವ್ಯಕ್ತಿ ಕಪ್ಪು ಕೆಂಪು ವಸ್ತ್ರ, ಹಲ್ಲು, ಕಬ್ಬಿಣದ ಅಲಂಕಾರ ಮತ್ತು ಮುಖಾಮುಖಿ ಮಿಂಚು ಮುಖದ ವೇಷಧಾರಣೆ ಮಾಡುತ್ತಾನೆ. ಇದು ಭಯ, ಶಕ್ತಿ ಮತ್ತು ಅರಣ್ಯದ ತೀವ್ರತೆಯನ್ನು ತೋರಿಸುತ್ತದೆ. ಹಬ್ಬದಲ್ಲಿ ಕಿರುಚಾಟ ಮಾಡುವುದು, ಓಟ, ನೃತ್ಯ ಮತ್ತು ಸನ್ನೆ ಮಾಡುವುದು ದುಷ್ಟ ಶಕ್ತಿಗಳನ್ನು ಭಯಪಡಿಸುವ, ಟ್ರಾನ್ಸ್ ಪ್ರೇರಣೆ ಸೃಷ್ಟಿಸುವ ಮತ್ತು ಸಮುದಾಯದ ಭಯ ನಿವಾರಣೆ ಮಾಡುವ ವಿಧಾನ. ಭೂತ ಕೋಲ ರಾತ್ರಿ ಹಬ್ಬ, ನೃತ್ಯ, ಶ್ಲೋಕಗಳ ಮತ್ತು ಮಂತ್ರಗಳ ಜೊತೆ. ಅಸತ್ತಿ ಎಂದರೆ ಪಂಜುರ್ಲಿ ಹಬ್ಬದಲ್ಲಿ ಟ್ರಾನ್ಸ್ ಪ್ರೇರಣೆ ಮೂಲಕ ವಾಸ್ತವವಾಗಿ ವ್ಯಕ್ತಿಯ ಶರೀರದಲ್ಲಿ ಪ್ರವೇಶಿಸುತ್ತಾನೆ. ಹಬ್ಬದ ವೇಳೆ ಭೂತವು ಜನರಿಗೆ ಸಲಹೆ, ಶಿಸ್ತಿನ ಪಾಠ ಮತ್ತು ಭವಿಷ್ಯ ಸೂಚನೆಗಳನ್ನು ನೀಡುತ್ತದೆ. ಬೀಡು, ಹಣ್ಣು, ಮೀನು, ಹಸಿರು ಪದಾರ್ಥಗಳ ಪೂಜೆ ಕೃಷಿ ಬೆಳೆಯನ್ನು ಗೌರವಿಸುವಂತೆ ಮಾಡುತ್ತದೆ. ಜನರು ಟ್ರಾನ್ಸ್ ಪ್ರೇರಣೆ ಮೂಲಕ ತಮ್ಮ ಭಯ ಮತ್ತು ಗೊಂದಲಗಳನ್ನು ಹೊರಹಾಕುತ್ತಾರೆ. ಓಟ, ಹಾರಾಟ ಮತ್ತು ನೃತ್ಯಗಳು ಪಂಜುರ್ಲಿಯ ಶಕ್ತಿಯನ್ನು ಪ್ರದರ್ಶಿಸುತ್ತವೆ. ಜನರು ಇದನ್ನು ತೀವ್ರ ಟ್ರಾನ್ಸ್ ಪ್ರೇರಣೆ ಮತ್ತು ಭಾವಾತ್ಮಕ ಶಾಂತಿಯ ಕ್ರಮ ಎಂದು ಕಾಣುತ್ತಾರೆ. ಪಂಜುರ್ಲಿಯ ಹಬ್ಬದ ಉದ್ದೇಶ: ಕೃಷಿ ರಕ್ಷಣೆ, ಬೆಳೆ ಹಾನಿಯಿಂದ ರಕ್ಷಿಸುವುದು. ಸಾಮಾಜಿಕ ನಿಯಮ ಮತ್ತು ಶಿಸ್ತಿನ ಪಾಠ, ಜನರಿಗೆ ನ್ಯಾಯ ಕಲಿಸುವುದು. ಮಾನಸಿಕ ನೆಮ್ಮದಿ, ಟ್ರಾನ್ಸ್ ಪ್ರೇರಣೆ ಮೂಲಕ ಭಯ ಮತ್ತು ಗೊಂದಲ ಹೊರಹಾಕುವುದು. ಪ್ರಕೃತಿ ಗೌರವ, ಹಂದಿಯ ರೂಪದ ಮೂಲಕ ಕಾಡು ಮತ್ತು ವನ್ಯಜೀವಿಗಳ ಮಹತ್ವ ಕಲಿಸುವುದು. ಸಮುದಾಯ ಒಕ್ಕೂಟ, ಜನರು ಒಟ್ಟಾಗಿ ಸೇರಿ ಭಯವನ್ನು ಹಂಚಿಕೊಳ್ಳುತ್ತಾರೆ. ಕಥೆಯ ಪ್ರಕಾರ ಪಂಜುರ್ಲಿ ಶಕ್ತಿಶಾಲಿ ಹಂದಿಯ ರೂಪದಲ್ಲಿ ರಾಕ್ಷಸನನ್ನು ಸೋಲಿಸಿ ಹಳ್ಳಿಗಳನ್ನು ರಕ್ಷಿಸಿದನು. ಆದರೆ ವಾಸ್ತವವಾಗಿ ಭೂತ ಕೋಲ ಒಂದು ಸಾಮಾಜಿಕ, ಧಾರ್ಮಿಕ ಮತ್ತು ಸಾಂಸ್ಕೃತಿಕ ನಿಯಮ ಕಲಿಸುವ ಪರಂಪರೆ.